ಕೊಡ ಅಂತೇಳಿ ಅಂದ್ರ ಅವನ್ನ ಕೇಳ್ಕೊಂಬಂದ ಗಾಡಿ ಕೊಡ್ತೀನಿ ಅಂತ ಬಂದಾನ. ಹೆಬ್ಬಳ್ಳಿ ಅಜ್ಜ ಗಾಡಿ ಮಾರ್ಯಪ್ಪ, ಆಸ್ತಿ ಮಾರ್ಯಪ್ಪ, ಜೋಗವಾಗ್ರಿ ಅಂತ ಹೇಳುದಿಲ್ಲಪ್ಪ. ಅವ್ ಹೇಳ,
ಹ್ಞೂ
ಅವಾಗ ಬರಬ್ಬರಿ ಇವನ ಬಿಸಿನೆಸ್ಸು, ಇವನ ದುಡಿಮೆ, ಇವನ ಗಾಡಿ,
ಹ್ಞೂ
ಇವನ ವ್ಯವಹಾರ
ಹ್ಞೂ
ಎಲ್ಲ ತರ ಕಟ್ ಮಾಡ್ಯಾರ.
ಹ್ಞೂ
ಏಳು ವರ್ಷ ಆತ್ಲೆ ಮಗನ ಅದಾಗಿ.
ಹೌದನ್ರಿ? ಹೌದು.
ಮತ್ತೀಗ ನಾನು ನಿನ್ನ ಬುದ್ಧಿ ನಂಬುತ್ತೀನಿ, ನಿನ್ನ ಸನ್ನಿಧಿಗೆ ಬಂದೀನಿ,
ಹ್ಞೂ ಯಾವ ಬಂದೆ?
ನಂದು ಏನು ಕೆಟ್ಟೈತಿ ನಿನ್ನಿಂದ ನಾ ಪವಾಡ ಆಗ್ಬೇಕು, ನಿನ್ನಿಂದ ನಾ ಉದ್ಧಾರ ಆಗ್ಬೇಕು ಅಂತೇಳಿ ನಾನು ಬುದ್ಧಿ ನಂಬುತ್ತೀನಿ ಅಂದ್ರ
ನಂಬ್ತೀಯ? ನಂಬ್ತಾನ.
ಯಾವ ಗಾಡಿನೂ ಮಾರಿಸ್ಕೊಡುದಿಲ್ಲ, ಯಾವ ಆಸ್ತಿನೂ ಮಾರಿಸ್ಕೊಡುದಿಲ್ಲ. ಊರಿಗೆ
ಅಜ್ಜ ಹೇಳು ತಿಳಿಯಾಕತ್ತೈತಿಲ್ಲ? ತಿಳಿತೈತಿ.
ನಿನ್ನ ತಳಕ್ಕ ಕರ್ಕೊಂಡು ಹೋಗಿ ಇವನ ಅಜ್ಜನ ಕರ್ಕೊಂಡು ಹೋಗಿ ಅವ ಹೇಳ್ತಾನಲ್ಲಿ, ಈ ತರ ಆಗೈತಪ್ಪ, ಇದಕ್ಕ ಈ ತರ ಪರಿಹಾರ ಮಾಡ್ಬೇಕ ಅಂತ ಹೇಳ್ತಾನ. ಅದಕ್ಕ ಗಟ್ಟಿಯಾಗ ಇವತ್ತಿಲಿಂದ ಈ ಸದ್ಯಕ್ಕ ಇಷ್ಟು ನಿನ್ನ ಕಂಟಕ, ನಿನ್ನ ಭಾರ, ನಿನ್ನ ಪೀಡ ಗಂಟು ಕಟ್ಟಿ ನಿನ್ನ ತಲೆ ಮ್ಯಾಗ ವರ್ಷಿನಪ್ಪ ಅಂತೇಳಿ ನನಗ ನಿನ್ನ ಬಾಯಿಲಿಂದ ಬಂತಂದ್ರ
ನನ್ನ ಮನಸ್ಸಿನ್ಯಾಗ ಅಂದ ಕೈ ಮುಗಿವ.
ನೀ ಉದ್ಧಾರ ಮಾಡ್ತೀನಿ. ಎರಡಕ್ಕೆ ನಾಲ್ಕು, ನಾಲ್ಕಕ್ಕೆ ಎಂಟು, ಮತ್ತ ನಾನು ನಿನಗ ಅಷ್ಟು ತಗೊಳ್ಳಂತ ಶಕ್ತಿ ಕೊಡ್ಲಿಕ್ಕೆ ನನ್ನ ಕೈ ಮುಗಿಬೇಡ, ನನಗೆ ಹಣಿ ಹಚ್ಚಬೇಡ.
ಮಕಂದರ ಅವ್ವ ಈ ಕೋರ್ಟ್ ಜಡ್ಜ್ಮೆಂಟಿಗೆ ಎಲ್ಲದಕ್ಕೂ ಒಪ್ಪಿಗೆ ಇದೀನಂದ ಪ್ರಸಾದ್ ಕೊಡು,
ಒಪ್ಪಿಗೆ ಒಪ್ಪಿಗೆ ಇದೆಯಾ? ಅಜ್ಜ ಹೇಳಿದಕ್ಕೆಲ್ಲ ಒಪ್ಪಿಗೆ ಇದೆಯಾ? ಅದಾನ ಕೊಳ್ಳ.
ಪ್ರಸಾದ್ ಕೊಡು.
ಕುಂದ್ರಿ ಕುಂದ್ರಿ.
ಮಕಂದರ
ಹೇಳ್ರಿ.
ಈ ಮರಡಿ ಬೂದ್ಯಾಳ ಅಮೀರ್ ಸಾಬ ಒಂದು
ಮತ್ತು ಕಣ್ಣ ಇಲ್ಲ ಅಂತಲ್ರಿ ಅಮ್ಮವ್ರೆ.
ಆ ಕಣ್ಣ ಹೋಗ್ಯಾವಪ್ಪ.
ಮತ್ತು ಕಣ್ಣ ತರವರ್ಸ್ಬೇಕಲ್ಲ, ಎಷ್ಟು ಮಂದಿ ಬಂದಿಲ್ಲ ಕಣ್ಣಿಲ್ಲ. ಏನು ದೊಡ್ಡದಾರ ನಿಮಗ ಪಾಪ ಮತ್ತೆ.
ಹಗಲಿ ರಾತ್ರಿ
ಹ್ಞೂ
ಭೂಮಿ ಒಳಗ
ಹ್ಞೂ
ಗಂಡಸಿನಕ್ಕಿಂತ ಬಲ ಆಗಿ ಕತ್ತಿ ದುಡ್ದಂಗ ದುಡಿದು ಭೂಮಿಯಂದೆಲ್ಲ ಬಡದ ಹಾಕುವಂತ ಮಗು ಅದ.
ಹ್ಞೂ ಹೌದ್ರಿ? ಹೌದು. ಹೌದಾ?
ಆ ಮಗುಗೆ ಏನಾಗೈತಿ?
ಅದು ನಿನಗ ಗುರುತು.
ಒಂದು ದುರ್ಮರಣ ಆ ಗಂಡ ಆದದ್ದು
ಹ್ಞೂ
ಆ ಹೆಣ್ಣು ಮಗುವಿಗೆ ತೊಡ್ಕೊಂಡ.
ಹ್ಞೂ
ಅದೇನ್ ಹೇಳ್ದ ಮಾಡಿಸಿದ್ದಪ್ಪ, ಮಾಟಲ್ಲ ಮದ್ದಲ್ಲ ದೇವ್ರಲ್ಲ ದಿನ್ರಲ್ಲ.
ಇಲ್ಲಿ ಯಾಕೆ ಬರ್ಲಿಲ್ಲ ಯಾಕೆ?
ಅಕ್ಕಿ ಸೊಪ್ಪನದ ಒಳಗ ನಾನಾ ತರ ಅವತಾರ ತೋರಿಸ್ತೈತಿ,
ಆ ಕಡೆ ತಂದೆ
ನಾನಾ ತರ ವಯ ವಯಸ್ಸ ಹಾಕ್ತಾರೆ. ಮಣಿ ಫಲ ಅಮೀನ್ ಸಭಾ ಅಗದಿ ಒಂದು ಬಸ್ತ್ ಕಟ್ಟಬೇಕಂತ ಮಾಡಿ ಅದನ್ನು ಹೊರಗೆ ಹಾಕ್ಬೇಕ. ಆಮೇಲೆ ಇಪ್ಪತ್ತೊಂದು ದಿವಸ ಮೂಗ್ ನೀರು ಮಾಡ್ಬೇಕ. ತಪ್ಪದ ಅಮಾಸಿಗೊಮ್ಮೆ ಮೊಹರಂ ಮಠ ಹತ್ಬೇಕು.
ಹತ್ತಿರ ಪ್ರತಿ ಅಮಾವಾಸ್ಯೆ ಬರ್ಬೇಕು.
ಈ ತರ ಮಾಡ್ತೀನಂದ್ರ
ಮೊಹರಂ ಮಟನು ಬರ್ಬೇಕು.
ನನ್ನ ನಂಬ್ರಿ.
ಅಲ್ಲ, ನಂಬ್ತಾರ ಕಣ್ಣು ಬರ್ತಾವಿಲ್ಲ, ಮೊದಲು ಅದನ್ನ ಹೇಳ, ನಮ್ಗೆ ಕಣ್ಣು ಬರ್ಬೇಕು.
ಅದು ಲಗ್ನ, ಅದು ಮೊದಲ. ನೀವು ನಾ ಹೇಳಿದ್ದು ಏನೋ ರಥ ಏನೋ ಮಾಡಾಕತ್ತಿದ್ರು ಅದು ಹೆದರ್ಸ್ತತಿ. ಅದಕ್ಕೆ ನೀವು ಬೆದರಬಾರ್ದು. ನಾ ಹಿಂದಿರ್ತೀನಿ. ಎರಡು ಅಮಾಸಿ ನನ್ನ ದರ್ಗಾ ಇದಿಷ್ಟು ಮಾಡಿಸ್ಕೊಂಡು ಹತ್ತರೊಳಗೆ ಆಕಿ ಕಣ್ಣು ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು
ಆ ಇದನ್ನ ಹೇಳ ನಮ್ಮ ಮೊದಲು. ಏನಂದ ಹೇಳ.
ನಂಬುತ್ತಿದೆ.
ಹಾಂ, ನಂಬ್ತಾರ, ನಂಬ್ತಿರಿಲ್ಲ.
ಈಗ ಎಲ್ಲಾ ದವಾಖಾನಿ ಪವಾಖಾನಿ ಎಲ್ಲಾ ಬಿಟ್ಟು ಬಿಡ್ತೀವಿ.
ಈಗ ಎಲ್ಲ ಮುಗ್ದವ.
ಎಲ್ಲ ಎಲ್ಲ ತಿರುವು ಹಾಕ್ಯಾರ ಅವ್ರೀಗ.
ಹ್ಮ್.
ಯಾವುದು ರಿಪೋರ್ಟ್ನ್ಯಾಗ ಏನೂ ಬಂದಿಲ್ಲ. ಮತ್ತೇನಾರು ಬಂದತ್ತು
ಏನಿಲ್ಲ, ಎಲ್ಲ
ಕರ್ಕೊಂಡು ಹೋಗ್ರಿಪ್ಪ.
ಸ್ವಲ್ಪ
ಕರ್ಕೊಂಡು ಹೋಗಿ ಅವ್ರು ಯಾವ ಥರ ಹೇಳ್ತಾರ
ಯಾವ ಥರ ಹಿಂದಗಡೆ ಮನೆಗೆ.
ಆ ಥರ ಹೊಲಕ್ಕ ಮನಿಗೆ ಮಾಡಿಸ್ಕೊರಿ. ನನ್ನ ಬೂದಿ ನಂಬು. ಲೇ ಹೊಸಪೇಟೆಲಿಂದ ಒಂದಿಷ್ಟು ಅವ್ರಿಗೊಂದು ನುಡಿ ಕೊಟ್ಟು ಮಾತು
ಹೊಸಪೇಟೆ ಯಾರ್ರೀ?
ಕೋಟಿಗೆ ಬಿದ್ದತಿ.
ಕೋರ್ಟಿನ ಯಾವಾರ ಇದೆ ಅಂತ ನೋಡ್ರಿ ಹೊಸಪೇಟೆ. ಬರ್ರಿ ಬರ್ರಿ.
ಕೆಪ್ಪಿಗೆ ಹಾಕಿ ದಾಡಿ ಬಿಟ್ಟು ನಮಾಜ್ ಹೋಗಿರಿಲ್ಪ. ನಮಾಜ್ ಹೋದ್ರ ಅಲ್ಲಾನಲ್ಲಿ ಏನಂತ ದುವಾ ಬೇಡ್ತೀರಿ ನೀವು? ಅಲ್ಲಾ ಅದಾನಂತೇಳಿ ನಂಬಿ ದುವಾ ಬೇಡ್ತಿರು ಏನ್ ನೀವು ಡಾಂಕಿಗೆ ದುವಾ ಬೇಡ್ತಿರು? ಏ ಹುಚ್ಚರ, ಅದ್ರ ಮುಂದೆ ಏನೇನ ಹೇಳ್ತಿದ್ರಲ್ಲ, ಮತ್ತೆ ಕೇಸ್ ಮಾಡ್ಯಾನ, ಮತ್ತೆ ಇದನ್ ಮಾಡ್ಯಾನ. ಒಮ್ಮೆ ನನ್ನ ನುಡಿ ಹರಿಯತ್ತಿಲ್ಲ ನಿಮಗ. ಅದನ್ನ ಯಾವತ್ತು ಆತಮ ಗಂಟು ಕಟ್ಟಿ ಆತಮದೊಳಗ ಗಪ್ಪನ ಇಟ್ಕೋಬೇಕ. ಆ ಗಂಟು ಬಿಚ್ಚುದು ಕಟ್ಟುದು ಮಾಡಕ್ ಹೋಗ್ಬಾರ್ದು. ನಾ ಕೊಡಿಸ್ತೀನಿ, ನಾ ನಿಮ್ ಕೇಸ್ ಗೆಲ್ಲಿಸ್ತೀನಿ, ನಿಮಗೇನು ಬರ್ತಕ್ಕಂಥ ಬರ್ತತಿ, ನೀವಿಬ್ರು ಸಾವು ಮಠ ನನಗೆ ನಡ್ಕೋಬೇಕು. ಏ ಗುರು ಪ್ರಸಾದ್ ಅಣ್ಣನ ಎಷ್ಟು ಪೇಚಾಡಕತ್ತವ. ಹ್ಮ್
ಏನಿದ್ದದ್ದು ಅಣ್ಣ ತಂಗಿ ಮಾತಾಡ್ರಿ ಯವ್ವ.
ಗಪ್ ಕುಂತ್ರ ಕೆಲಸ ಆಗುದಿಲ್ರಿ, ಭಕ್ತರದಾರ ಮುಂದ ಮಂದಿ ಭಾಳ ಐತಿ.
ಮುಂದೆ ಭಾಳ ಮಂದಿ ಐತಿ, ಏನಿದ್ದದ್ದು ಎರಡು ಮಾತು ಫಟ್ ಫಟ್ ಮಾತಾಡ್ರಿ.
ಪಟ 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 ಏನಾದ್ರು ಮುಗಿಸ್ಬೇಕು. ಟೈಮ್ ಇರುದಿಲ್ರಿ ಇಲ್ಲಿ, ಮತ್ ಮುಂದೆ ಮುಂದೆ ಹೋಗ್ತಾನ ಅಜ್ಜ.
ನನಗ ತಿಳಿಲಿಕ್ಕಂದ್ರ ನಿನಗ್ ತಿಳಿದದ್ದು ನನಗ. ಅಲ್ಲೇ ನಿನ್ನ ಗದ್ದಿಗೆ ಒಳಗ, ಆ ಊರಾಗ, ಆ ಮನಿ ಒಳಗ, ಆ ಮಕ್ಕಳಿಗೆ ಏನು ತೊಂದರೆ ಬರಬಾರ್ದು, ಏನು ಅಡ್ಡ ಬರಬಾರ್ದು, ಏನು ತ್ರಾಸ ಬರಬಾರ್ದು. ಹಾ,
ಪಟ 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 ಆಗ್ಬೇಕ.
ಪಟ್ ಪಟ್ ಎರಡು ಮಾತು ವಾಣಿ ಕೊಟ್ಬಿಡವ.
ನಿನಗೇನಾರ ಅಡಿತಡಿ ಇದ್ರ ಇಲ್ಲ ಮುಂದೆ ಹೇಳ.
ಬಂದಾಗ ವಚನ ಕೊಟ್ಟಿದ್ದನಲ್ಲ ಅಣ್ಣ ನಿಂಗ.
ಹಾ, ಕೊಟ್ಟು ಮತ್ತೆ ಹಿಂಗ್ಯಾಕ ಕುಂತ?
ನನ್ ನನ್ನ ಮಾತು ದಾಟಿದರ ಅಂತ ಮಾತು ಕೊಟ್ಟೇನ ಇಲ್ಲ ಅಣ್ಣ? ನಿನಗೆ ಮೊದಲ ಕೊಟ್ಟಿದ್ದೀನಲ್ಲ ವಚನ, ಏನ್ ಕೊಟ್ಟಿದ್ದನ್ನ? ಹೌದಂದ್ರ ಹೌದ್ ಅಂತೇಳು, ಇಲ್ಲ ಅಂದ್ರ ಇಲ್ಲ ಅಂತೇಳು.
ಮೊದಲು ಮೊದಲು ಕೊಟ್ಟಿ ಆ ವಚನ ತಕ್ಕ ಯಾಕ ನಡೆಸುವಲ್ದು?
ಆ ಪ್ರಕಾರ ನಡಿಬೇಕೀಗ ಅವ್ರು. ಅವ್ರು ನಡಿತಾರ ನಾ ಕೇಳಣ್ಣ ಈಗ ಅವ್ರು.
ಲೇ ಉತ್ತರ, ನೀವು ತಪ್ಪು ನಡೆಯಕತ್ತೀರ ಅಂತ ಹೇಳ್ತಾಳಕಿ. ಮತ್ತೆ ನಂಬುದು ಅಣ್ಣ ತಂಗಿ ಮಾನ ಮಾರ್ಬೇಕಂತ ಮಾಡ್ರು, ಹೆಸರು ಕೆಡಿಸ್ಬೇಕಂತ ಮಾಡ್ರಪ್ಪ.
ನಂದು ಎಂದ ಗದಿಗೆ ಆಗ್ತೈತ್ ನೋಡಣ್ಣ ಅಂದ ಅವಾಜ್ ಭಾಳ ಇರ್ತೈತೆ ಅವ್ರು. ಬಂದ್ ಭಕ್ತರನ್ನೆಲ್ಲ ಕಳ್ಕೊಂಡ್ರ, ನನ್ನ ಮರಾದಿ ಕಡಿಮೆ ಮಾಡಿಟ್ರ ಅವ್ರು. ದಿಲ್ಲಿ ಅಡ್ಡಾಡಿ ಬರ್ಲಿ ಅವ್ರ, ದಿಲ್ಲಿ ಅಡ್ಡಾಡಿ ಬಂದ್ರು ನಾನು ಕೈ ಕೊಡೋದಿಲ್ಲ ಮಾತು ಕೊಟ್ಟಿದ್ದೀನಿ ನೋಡ ಅವ್ರಿಗೆ.
ಏನತ್ತೀಗ ಅಲ್ಲೇ ಗದ್ದಿಗೆ ನಮ್ಮ ತಂಗಿದು ಚಲೋ ಆತಂದ್ರ ಆ ಮನಿ ಒಳಗೆ ನೀವು ಉಳ್ಕೆದಾರ ಯಾರು ಇರಂಗಿಲ್ಲ.
ಸತ್ಯನಾಶ ಆಗಿ ಹೊಕ್ಕಿರಿ.
ಏನು ಹೇಳಿ ಅಜ್ಜ, ಹಂಗೆ ನಡ್ಕೋತೇವಂತ.
ಆಕೆ ಏನ್ ಹೇಳಿ ಇನ್ನೂ ನಿನಗ?
ಹ್ಞೂ, ನಡ್ಕೋತತ್ವ ಅಜ್ಜ, ಮಾಡಿ ತಪ್ಪಾಗೈತಿ ಎಲ್ಲ ಅಜ್ಜ, ಚಲೋ ಬಂದಾರಿಗೆ.
ಅಕ್ಕಿ ವಚನ ಫಸ್ಟಿಗೆ ನಾ ತಗೊಂಡಿನಿ. ಆಕಿ ನನಗ್ ವಚನ ಕೊಟ್ಟಾಳ.
ಹ್ಞೂ.
ಮತ್ತೆ ಆಕಿಗೆ
ಹ್ಞೂ, ಹೇಳಿ ಅಜ್ಜ, ನಾವು ಹೇಳ್ದಂಗೆ ನಡ್ಕೋತೀವಿ. ಮತ್ತು ಅದಂಗೆ ಮಕ್ಕಳು ಹೆಂಗೆ ಮಾಡ್ತಾರೆ ಅಜ್ಜ? ಮತ್ತು ಯಾವ ಇದು ಪರಿಸುತ್ತರ ಅದಲ್ಲ ನಮ್ಗೆ ಐತಿ ಅಂಥದ್ದು ಏನು ಮಾಡ್ಯಾವ ನಾವು? ಎಲ್ಲ ಸೇವಕರು ಮಾಡ್ತೇವೆ, ಎಲ್ಲ ಮಾಡ್ತೇವೆ, ಏನಿದ್ದದ್ದು ಎಲ್ಲ ಮಾಡ್ತೇವೆ.
ಈಗೇನ್ ಹೇಳಿಲ್ಲಕ್ಕೆ ನಿನ್ನೆ ಕಣ್ಣು ಮುಚ್ಚಿ ಹೇಳಿಲ್ಲೋ, ಬಾಯಿ ಮುಚ್ಚಿ ಹೇಳಿಲ್ಲೋ?
ಯಾಕೆ ನಮ್ಮ ಯಾಕೆ ಮಕ್ಕಳು ಮರಿ ಮಕ್ಳು ಒಂದು ಕಡೆ, ಮರಿ ಒಂದು ಕಡೆ, ಎಲ್ಲ ಒಂದು ಕಡೆ ಮಾಡಿ ನಮ್ಮ ಟೆನ್ಷನ್ ಆಕೈತಲ್ಲ ಅಜ್ಜ.
ಏ ಹುಚ್ಚಿ, ಅದಲ್ಲಿ ನೀವು ನೀ.
ಇಲ್ಲಿ ಬೆಳಗೇರಿ ಭಕ್ತರ ಅದಾರ, ಅವ್ರನ್ನ ಕೇಳಂಬರ್ರಿ ಏನಂತ. ಅಜ್ಜಾರ ನಮಸ್ಕಾರ.
ನಮಸ್ಕಾರ.
ಯಾವ ರೀ ನಿಮ್ದು?
ನಮ್ದು ಬೆಳಿಗ್ಗೆಯಿಂದ ಮಾತಾಡೋದು.
ನೀವು ಎಲ್ಲಿ ಎಲ್ಲಿ ನೋಡ್ರಿ ಇದನ್ನ?
ನಾವು ಅಜ್ಜಾರ ನೋಡಿ ಇಲ್ಲಿ ಬಂದಿದ್ದೇವೆ ರೀ.
ಹೆಂಗೆ ಹೇಳ್ರಿ?
ಅಜ್ಜಾರ ನೋಡಿ ಇಲ್ಲಿ ಬಂದಾಗ ಮೊದಲು ಈ ಥರ ಇತ್ತು ರೀ ನಮ್ದು ಸಮಸ್ಯೆ ಇತ್ತು. ಸಮಸ್ಯೆ ಇದ್ದಾಗ ಎಲ್ಲ ಅಜ್ಜಾರೆಲ್ಲ ಪರಿಹಾರ ಮಾಡಿಕೊಟ್ರು.
ನನ್ನ ವೇಳೆ ಒಳಗೆ ಕಟ್ಟ.
ಈಗ ಅಜ್ಜಾರ ಪರಿಹಾರ ಮಾಡಿದ ಸಂಬಂಧ ಈಗ ನಮಗೆ ಚಲೋ ಆಗೈತೆ.
ಆಯ್ತು, ಅದಕ್ಕಾಗಿ ಕಟ್ಟ.
ಈಗ ದಿವಸ ಲಾಭ
ಇದೇ ಮೊದಲು ಬರ ಬರಾಕತ್ತಿದೆ.
ಹಾಂ, ಎರಡನೇದನ್ರಿ ಇದು.
ಸಂಬಂಧ ಇರ್ತದೆ, ಸಂಬಂಧ.
ಯಾವ?
ನಮ್ಮದು ಉಣಚಿಗೇರಿ.
ಇದನ್ನ ಎಲ್ಲಿ ನೋಡ್ರಿ?
ಈ ಮುತ್ಯವರಿಗೆ ಮೊಬೈಲ್ದಾಗ ನೋಡ್ಕೊಂಡು ಮೊಬೈಲ್ದಾಗ ನೋಡ್ಕೊಂಡು ಮತ್ತೊಬ್ಬರು ಹೇಳಿದರು, ಹಿಂಗೆ ಮುತ್ಯವರು ಪಾಡದಾರ ಬರ್ರಿಯಪ್ಪ, ಏನಾದ ಏನಿಲ್ಲ ಸಮಸ್ಯೆ ದೂರ ಮಾಡ್ತಾರೆ ಬರ್ರಿ ಅಂದ ಸಂಬಂಧ ಕಾಲಿಲ್ಲಾರ್ದ ಹುಡುಗರು ಕೊಂಡು ಬಂದೀವಿ. ಈಗ ಒಂದು ಅಮಾವಾಸ್ಯೆ ಆಯಿತು, ಹುಡುಗರು ಸ್ವಲ್ಪ ಗುಣ ಆಗ್ಯದ. ಮತ್ತು ಇದು ಹಲವು ಆಗತನ ಬಾ ಅಂತ ಹೇಳ್ಯಾರ. ಈಗ ಇದು ಸುರ್ಪುರ್ ತಾಲೂಕು ಉಣಚಿಗಿ. ಹ್ಞೂ, ಸುರ್ಪುರ್ ತಾಲೂಕು ಉಣಚಿಗಿ.